ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ಸಮಯದಲ್ಲಿ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಯೆಹೋವನು ಒಳ್ಳೆಯತನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಯೆಹೋವನು ಒಳ್ಳೆಯತನು, ಆತನ ಕೃಪೆಯು ಶಾಶ್ವತವಾಗಿರುವುದು.
ಆಮೇನ್, ಆಮೇನ್, ಆಮೇನ್.
ಆಮೇನ್, ಆಮೇನ್, ಆಮೇನ್.
Hallelujah.
Hallelujah.
Praise the Lord. ಯೇಸು ಕ್ರಿಸ್ತು ಮಹಾಪ್ರಭುಗಳು ಈ ಲೋಕಕ್ಕೆ ನರಾವತಾರಿಯಾಗಿ, ದೇವರಾಗಿರುವ ಆತನು ನರಾವತಾರಿಯಾಗಿ ಬಂದಿರತಕ್ಕಂಥ ಸಮಯದಲ್ಲಿ ಬೆಟ್ಟದ ಮೇಲೆ ಮಾಡಿರ್ತಕ್ಕಂಥ ಪ್ರಸಂಗ ಅನೇಕರ ಜೀವಿತಗಳನ್ನು, ಅನೇಕರ ಮನುಷ್ಯರ ಒಂದು ಮನಸ್ಥಿತಿಗಳನ್ನು ಬದಲಾಯಿಸಿದಂಥ ಒಂದು ಪ್ರಸಂಗವಾಗಿದೆ ಪ್ರಿಯರೇ. ಆ ಒಂದು ಮತ್ತಾಯನ ಬರೆದ ಸುವಾರ್ತೆ 5, 6 ಮತ್ತು 7ನೇ ಅಧ್ಯಾಯ, 3 ಅಧ್ಯಾಯಗಳಲ್ಲಿ ಸಂಪೂರ್ಣವಾಗಿ ಸ್ವಾಮಿಯವರು ಏನು ಮಾಡಿದ್ದಾರೆ, ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ಅನೇಕವಾಗಿರ್ತಕ್ಕಂಥ ಮರ್ಮಗಳನ್ನು ಸರಳವಾದ ಭಾಷೆಯಲ್ಲಿ ಏನು ಮಾಡಿದ್ದಾರೆ, ಬೋಧಿಸಿದ್ದಾರೆ. ಆ ಒಂದು ವಿಷಯವನ್ನು ಇವತ್ತಿನ ದಿವಸ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. 7ನೇ ಅಧ್ಯಾಯ ಮತ್ತಾಯನ ಬರೆದ ಸುವಾರ್ತೆ. ಈ ಲೋಕದಲ್ಲಿ 2 ಮಾರ್ಗಗಳಿದ್ದಾವೆ, ಒಂದು ಮಾರ್ಗವನ್ನು ನೀವು ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದಾಗಿ ಸ್ವಾಮಿಯವರು ಹೇಳಿರ್ತಕ್ಕಂಥ ವಿಷಯ. 7ನೇ ಅಧ್ಯಾಯ 13, 14ನೇ ವಚನವನ್ನು ಓದಿಕೊಳ್ಳೋಣ. ಓದಿಕೊಂಡ ವಾಕ್ಯವನ್ನು ಧ್ಯಾನ ಮಾಡೋಣ. ಇಕ್ಕಟ್ಟಾದ ಬಾಗಲಿನಿಂದ ಒಳಕ್ಕೆ ಹೋಗಿರಿ, ನಾಶಕ್ಕೆ ಹೋಗುವ ಬಾಗಲು ದೊಡ್ಡದು, ದಾರಿ ಅಗಲವು, ಅದರಲ್ಲಿ ಹೋಗುವವರು ಬಹು ಜನ. ನಿತ್ಯ ಜೀವಕ್ಕೆ ಹೋಗುವ ಬಾಗಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡು ಹಿಡಿಯುವವರು ಸ್ವಲ್ಪ ಜನ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ದೇವರಿಗೆ ಸ್ತೋತ್ರ. ಅನೇಕ ಜನರು ಇವತ್ತು ಸೃಷ್ಟಿಕರ್ತನಾದ ದೇವರನ್ನು ಸ್ಮರಿಸಿಕೊಳ್ಳಲಾರದೆ, ಆ ದೇವರು ಯಾರೆಂಬುದಾಗಿ ತಿಳಿದುಕೊಳ್ಳಲಾರದಂಥ ಸ್ಥಿತಿಯಲ್ಲಿ ಇರಬೇಕಾದ್ರೆ, ನಮ್ಮನ್ನಾದರೂ ದೇವರು ತನ್ನ ರಕ್ಷಣೆಯ ನಿತ್ಯ ಜೀವದ ಮಾರ್ಗದ ಕಡೆಗೆ ನಡೆಸಿದ್ದಕ್ಕಾಗಿ ನಾನು ದೇವರಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಇದನ್ನ ಅನೇಕ ಜನರು ಕಂಡು ಹಿಡಿಯುವುದಿಲ್ಲ. ಅಗಲವಾದ ಮಾರ್ಗದಲ್ಲಿ ಹೋಗೋದಕ್ಕೆ ಅನೇಕ ಜನರು ಇಷ್ಟಪಡುತ್ತಾರೆ. ಅಗಲವಾದ ಮಾರ್ಗ ನಾಶನದ ಮಾರ್ಗ. ಅಗಲವಾದ ಮಾರ್ಗದಲ್ಲಿ ಸ್ವಂತ ಇಷ್ಟಗಳು ನಡೀತವೆ, ದೇವರ ಚಿತ್ತ ದೇವರ ಇಷ್ಟಗಳಲ್ಲಿ ಇರೋದಿಲ್ಲ. ಸತ್ಯವೇದ ಹೇಳ್ತಾ ಇದೆ, ನೀವು ಹೋಗುವಂಥ ಮಾರ್ಗ ಯಾವುದು ಎಂಬುದಾಗಿ ಈ ಲೋಕದಲ್ಲಿ ಇರುವಾಗಲೇ ನೀವು ಏನು ಮಾಡಬೇಕು, ಅದನ್ನು ಸಿದ್ಧ ಮಾಡಿಕೊಳ್ಳಬೇಕು. ಹಲ್ಲೆಲೂಯಾ. ಎರಡು ದಾರಿಯನ್ನ ದೇವರು ಮುಂದೆ ಇಟ್ಟಿದ್ದಾನೆ, ಆಶೀರ್ವಾದ ಶಾಪವನ್ನು ಇಟ್ಟಿದ್ದಾನೆ. ಆಶೀರ್ವಾದದ ಮಾರ್ಗ ಒಂದಿದೆ, ಶಾಪದ ಮಾರ್ಗ ಒಂದಿದೆ. ದೇವರು ಸಿದ್ಧ ಮಾಡಿರ್ತಕ್ಕಂಥ ಮಾರ್ಗ, ಆಶೀರ್ವಾದ ಮಾರ್ಗದಲ್ಲಿ ನೀನು ಬರಬೇಕಾದ್ರೆ ನೀನು ಮೊಟ್ಟ ಮೊದಲನೇದಾಗಿ ನಿನ್ನನ್ನು ನೀನು ಪರಿಪೂರ್ಣವಾಗಿ ತಗ್ಗಿಸಿಕೊಳ್ಳಬೇಕು. ಹಲ್ಲೆಲೂಯಾ. ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆ ಮಾರ್ಗದಲ್ಲಿ ಪ್ರಾರಂಭದಲ್ಲಿ ಅನೇಕ ಕಷ್ಟ ನಷ್ಟಗಳು ಎಂಬುದಾಗಿ ಕಂಡು ಬಂದಾಗಲೂ ಕೂಡ ಮುಂದೆ ನಮಗೋಸ್ಕರವಾಗಿ ರಾಜಮಾರ್ಗ, ಪರಿಶುದ್ಧವಾಗಿರ್ತಕ್ಕಂಥ ಮಾರ್ಗ ಎನ್ನುವಂಥದ್ದು ಖಂಡಿತವಾಗಿ ಇದ್ದೇ ಇದೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂದ್ರೆ, ಅಗಲವಾದ ಮಾರ್ಗದಲ್ಲಿ ಅನೇಕರು ಹೋಗ್ತಾರೆ. ಅಗಲವಾದಂಥ ಮಾರ್ಗ, ಅಗಲವಾದ ಮಾರ್ಗ ಅಂದ್ರೆ ಏನ್ರಿ? ಸ್ವಂತ ಇಷ್ಟಗಳು, ಸ್ವಂತ ಉದ್ದೇಶಗಳು, ಅದರಲ್ಲಿ ಯಾವ ನಿಯಮ ಯಾವುದು ಕೂಡ ಇರೋದಿಲ್ಲ. ದೇವರ ಚಿತ್ತ ಎನ್ನುವಂಥದ್ದು ಅದರಲ್ಲಿ ಇರೋದಿಲ್ಲ. ಆ ರೀತಿಯಾಗಿ ಇರಬೇಕಾದ್ರೆ ಸ್ವಾಮಿಯವರು ಹೇಳುವಂಥದ್ದು, ನೀವು ವಿಜ್ಞಾನಿಗಳು, ಸೈಂಟಿಸ್ಟ್ಗಳಂತೆ. ಏನ್ರಿ? ಹಲ್ಲೆಲೂಯಾ. ವಿಜ್ಞಾನಿಗಳು ಯಾಕೆ ಹೇಳ್ರಿ? ನೀವು ದೇವರ ಮಾರ್ಗವನ್ನ ಕಂಡು ಹಿಡಿದಂಥವರು ಆಗಿದ್ದೀರಿ. ಹಲ್ಲೆಲೂಯಾ. ಸ್ವಾಮಿಯವರು ಹೇಳಿದ್ದಾರೆ, ನಾನೇ ಆ ಮಾರ್ಗ, ನಾನೇ ಮಾರ್ಗವು ಸತ್ಯವೂ ಜೀವವು. ಯೋಹಾನ್ ಬರೆದ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಮತ್ತೆ ಪರಲೋಕದ ಒಂದು ಬಾಗಿಲು ಇದೆ. ಹಲ್ಲೆಲೂಯಾ. 10ನೇ ಅಧ್ಯಾಯ 9ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ನಾನೇ ಆ ಬಾಗಿಲು, ನನ್ನ ಮುಖಾಂತರವಾಗಿ ಯಾರಾದರೂ ಒಳಗಡೆ ಹೋದರೆ ಅವರು ಮೇವನ್ನು ಕಂಡುಕೊಳ್ಳುವರು, ಸಮೃದ್ಧಿಕರವಾಗಿರ್ತಕ್ಕಂಥ ವಾತಾವರಣ ಅಲ್ಲಿದೆ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ರಕ್ಷಣೆಯ ಜೀವಿತ ನಿಮಗೆ ಬಹಳ ಮುಖ್ಯ. ರಕ್ಷಣೆ ಹೊಂದಿದ ಮೇಲೆ ಸ್ಥಿರವಾದ ವಿಶ್ವಾಸ ಉಳ್ಳವರಾಗಿ ಜೀವಿಸಬೇಕಾಗಿರುವಂಥದ್ದು ಎಷ್ಟು ಅವಶ್ಯಕತೆ ಇದೆ. ಅನೇಕ ರಕ್ಷಣೆ ಹೊಂದುತ್ತಾರೆ, ಆದರೆ ಸ್ವಲ್ಪ ದಿವಸದಲ್ಲಿ ಏನಾಗ್ತಾರೆ? ಬಿದ್ದು ಹೋಗ್ಬಿಡ್ತಾರೆ, ಸೋತು ಹೋಗ್ಬಿಡ್ತಾರೆ, ಲೋಕದ ಕಾರ್ಯಗಳ ಕಡೆಗೆ ಹೋಗಿಬಿಡ್ತಾರೆ. ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ನೀವು ಸ್ಥಿರವಾದಂಥ ವಿಶ್ವಾಸಿಗಳಾಗಿ ಇರಬೇಕು, ನಿಮ್ಮ ವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಸ್ವಾಮಿಯವರಲ್ಲಿ ಹೇಳುವಂಥದ್ದು ಒಂದೇ ಮಾತು, ಅಗಲವಾದ ಮಾರ್ಗದಲ್ಲಿ ನೀವು ಹೋಗಬೇಡ್ರಿ. ಅಗಲವಾದ ಮಾರ್ಗದಲ್ಲಿ ಅನೇಕವಾದಂತಹ ಅಪಾಯಗಳಿದ್ದಾವೆ. ಇಕ್ಕಟ್ಟಾದ ಮಾರ್ಗ, ದೇವರ ಮಾರ್ಗ, ಯೇಸುವಿನ ಮಾರ್ಗ, ಶಿಲುಬೆಯ ಮಾರ್ಗ. ಆ ಮಾರ್ಗದಲ್ಲಿ ನೀವು ಪ್ರಾರಂಭದಲ್ಲಿ ಇಕ್ಕಟ್ಟುಗಳು ಬಂದರೆ ಮುಂದ್ಗಡೆ ಏನಿದೆ? ವಿಶಾಲವಾದಂಥ ದೇವರ ಆಶೀರ್ವಾದಗಳನ್ನು ನೀವು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಅದರ ಸಲುವಾಗಿ ಸತ್ಯವೇದದಲ್ಲಿ ಇವತ್ತೊಂದು ದಿವಸ ಒಂದೇ ಅಂಶ, ನಾವು ಯಾವ ದಾರಿಯಲ್ಲಿ ನಡೀತಾ ಇದ್ದೀವಿ, ನಮ್ಮ ಇಷ್ಟಗಳೇ ಮುಖ್ಯನಾ ಅಥವಾ ದೇವರ ಇಷ್ಟವನ್ನು ನೆರವೇರಿಸ್ತಾ ಇದ್ದೇವಾ? ಹಲ್ಲೆಲೂಯಾ. Praise the Lord. ಅದರ ಸಲುವಾಗಿ ಪ್ರಿಯರೇ, ದೇವರು ಒಂದು ದಾರಿಯನ್ನು ಸಿದ್ಧ ಮಾಡಿದ್ದಾನೆ. ಆ ದಾರಿಯನ್ನು ಸಿದ್ಧ ಮಾಡಬೇಕಾದ್ರೆ ಸುಮ್ಮನೆ ಅದು ಮಾಡಿರುವಂಥದ್ದಲ್ಲ, ತನ್ನ ಸ್ವಂತ ರಕ್ತವನ್ನು ಆತನೇನು ಮಾಡಿದ್ದಾನೆ? ಸುರಿಸಿದ್ದಾನೆ. ನನಗೆ ನಿನಗೆ ಆಗಬೇಕಾದ ಶಿಕ್ಷೆ ಎಲ್ಲವನ್ನು ಸ್ವಾಮಿಯವರು ತಾವು ಭರಿಸಿದ್ದಾರೆ. ತನ್ನ ದೇಹವನ್ನು ಛಿದ್ರ ಛಿದ್ರ ಮಾಡಿದಾಗಲೂ ಕೂಡ ತನ್ನಲ್ಲಿರುವಂಥ ಎಲ್ಲ ಕೊನೆಯ ರಕ್ತದ ಹನಿ ಹೊರಗಡೆ ಹೋದಂಥ ಸಮಯದಲ್ಲಿ ಕೂಡ ಆತನೇನು ಮಾಡಿದನ್ರಿ? ಆ ಕಾರ್ಯದಿಂದ ಹಿಂದಕ್ಕೆ ಸರಿಯಲಿಲ್ಲ. ಹಲ್ಲೆಲೂಯಾ. ಕಾರಣ ಒಂದೇ, ನಾವು ಪರಲೋಕಕ್ಕೆ ಸೇರಿಸಲ್ಪಡಬೇಕು. ಆ ಒಂದು ಪಾಪದ ಸಂಬಳ ಯಾವುದು? ಮರಣ. ಯಾರ ಮರಣ? ಸೃಷ್ಟಿಕರ್ತನಾದ ದೇವರ ಮರಣ. ಆತನು ಬಂದ ಆ ಒಂದು ಬಹು ಬೆಲೆಯನ್ನು ತೆತ್ತ ನಮ್ಮನ್ನು ಏನು ಮಾಡಿದ? ಸ್ವತಂತ್ರಗೊಳಿಸಿದ, ಬಿಡುಗಡೆ ಮಾಡಿದ ಪ್ರಿಯರೇ. ಅದರ ಸಲುವಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಗಲವಾದ ನಮ್ಮ ಮಾರ್ಗ ನಮಗೆ ಬೇಡ, ನಮಗೆ ದೇವರ ಮಾರ್ಗದಲ್ಲಿ ನಾವು ಇರುವಂಥವರಾಗೋಣ. ಅದರ ಸಲುವಾಗಿ ಪರಿಶುದ್ಧವಾದ ಗ್ರಂಥದಲ್ಲಿ ಅನೇಕ ಭಕ್ತರು ಅಗಲವಾದ ಮಾರ್ಗದಲ್ಲಿ ನಡೆದಿಲ್ಲ, ಅವರು ದೇವರ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆದರು. ಸ್ವಲ್ಪ ದಿವಸಗಳ ಕಾಲ ಅವರಿಗೆ ಶೋಧನೆಗಳು ಬಂದಾಗಲೂ ಕೂಡ ಮುಂದೆ ಅವರು ಅನೇಕ ದೈವಿಕವಾಗಿರ್ತಕ್ಕಂಥ ಆಶೀರ್ವಾದಗಳನ್ನು ಅವರು ಹೊಂದಿಕೊಂಡರು ಪ್ರಿಯರೇ. ಅದರ ಸಲುವಾಗಿ ಭಕ್ತರಾಗಿರ್ತಕ್ಕಂಥ ನಮಗೆ ಅವರು ಇವರು ಏನಾದರೂ ಅಂತಿರ್ತಾರೆ, ದೇವರ ಒಂದು ವಿಷಯದಲ್ಲಿ ಕುಟುಂಬದವರೇ ಅಂತಿರ್ತಾರೆ, ಹೀಯಾಳಿಸ್ತಾ ಇರ್ತಾರೆ. ಅದ್ಯಾವುದಕ್ಕೂ ಕೂಡ ನಾವೇನು ಮಾಡಬಾರ್ದು, ತಲೆ ಕೆಡಿಸ್ಕೊಳ್ಬಾರ್ದು ಪ್ರಿಯರೇ. ಹನ್ನಳು ಎನ್ನುವಂಥ ಸ್ತ್ರೀ ಮೊದಲನೇದಾಗಿ ಅಗಲವಾದ ಮಾರ್ಗದಲ್ಲಿ ಆಕೆ ನಡೀತಾ ಇದ್ಲು. ಆದರೆ ಎಲ್ಲ ಅಗಲವಾದ ಮಾರ್ಗದಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇರಬೇಕಾದ್ರೆ ಆಕೆಗೆ ಶಾಂತಿ ಇರಲಿಲ್ಲ, ಸಮಾಧಾನ ಇರಲಿಲ್ಲ, ರಕ್ಷಣೆಯ ಅನುಭವ ಇರಲಿಲ್ಲ. ಆಕೆ ಯಾವಾಗ ದೇವರ ಮಾರ್ಗದ ಕಡೆಗೆ ಶಿಲೋವಿಗೆ ಆಕೆ ಬರ್ತಾ ಇದ್ಲು, ಹೋಗ್ತಾ ಇದ್ಲು, ದೇವರನ್ನ ಏನಂತೇಳಿ ಎಲ್ಲ ರೀತಿಯಿಂದಲೂ ಕೂಡ, ಅಂದರೆ ಈಗ ಹೆಂಗ ಕಲ್ಲು ದೇವರು, ಮಣ್ಣು ದೇವರು, ಕಟ್ಟಿಗೆ ದೇವರು, ಬೊಂಬೆ ದೇವರು ಅವೆಲ್ಲ ಇದಾವು, ಅದರಂಗ ದೇವರು ಅಂತೇಳಿ ಅಂದುಕೊಂಡು ಆಕೆ ಹೋಗ್ತಾ ಇದ್ಲು, ಬರ್ತಾ ಇದ್ಲು. ಆದರೆ ಒಂದು ದಿವಸ ಆಕೆ ಮನೆಯವರಿಂದ ಏನಾದ್ರಿ ನಿಂದೆಗೆ ಒಳಗಾದ್ಲು. ಹಲ್ಲೆಲೂಯಾ. ಆಕೆಗೆ ಅನೇಕವಾಗಿರ್ತಕ್ಕಂಥ ಹಿಂಸೆ, ತಂಗಿ ಕೊಟ್ಲು, ತಂಗಿಯ ಮಕ್ಕಳನ್ನು ಎತ್ತಿಕೊಳ್ಳೋದಕ್ಕೂ ಕೂಡ ಬಿಡಲಿಲ್ಲ. ಆ ಸಮಯದಲ್ಲಿ ಆಕೆ ಸೃಷ್ಟಿಕರ್ತನಾದ ದೇವರ ಮೊರೆ ಹೋದಂಥ ಸಮಯದಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ಆಕೆ ಅಗಲವಾದ ಮಾರ್ಗವನ್ನು ಬಿಟ್ಟು ಯಾವ ಮಾರ್ಗದ ಕಡೆಗೆ ಬಂದ್ಲು? ದೇವರ ಮಾರ್ಗದ ಕಡೆಗೆ ಬಂದ್ಲು. ಹಲ್ಲೆಲೂಯಾ. ಸತ್ಯವೇದ ಹೇಳ್ತಾ ಇದೆ, ಯಾವಾಗ ಆಕೆ ದೇವರ ಬಳಿಗೆ ಈಗ ಬಂದಿದ್ದಾಳೆ, ಹೆಂಗ್ ಬಂದಿದ್ದಾಳೆ? ತನ್ನನ್ನು ತಾನು ತಗ್ಗಿಸಿಕೊಂಡವಳಾಗಿ. ಹಲ್ಲೆಲೂಯಾ. ಆಕೆ ಅದಕ್ಕಿಂತ ಮುಂಚಿತವಾಗಿ ಕಣ್ಣೀರು ಸುರಿಸಿರುವಂಥದ್ದು ಚರಿತ್ರೆಯಲ್ಲಿ ಲಿಖಿತವಾಗಿಲ್ಲ. ಬರ್ತಾ ಇದ್ಲು, ಹೋಗ್ತಾ ಇದ್ಲು. ಆದರೆ ಹೀಗೆ ಬಂದಿದ್ದಾಳೆ. ಹೆಂಗೆ ಬಂದಿದ್ದಾಳೆ ಈಗ? ಸ್ಥಿರವಾದಂಥ ವಿಶ್ವಾಸದ ಮೂಲಕವಾಗಿ ನನ್ನ ದೇವರು ನನಗೆ ಬೇಕಾಗಿರ್ತಕ್ಕಂಥ ಕಾರ್ಯವನ್ನು ಖಂಡಿತವಾಗಿ ಮಾಡೇ ಮಾಡ್ತಾನೆ ಎಂಬುದಾಗಿ ಕಣ್ಣೀರಿನಿಂದ ಹೃದಯವನ್ನು ಒಯ್ದು ಪ್ರಾರ್ಥಿಸಿದಂಥ ಸಮಯದಲ್ಲಿ ಸತ್ಯವೇದ ಹೇಳ್ತಾ ಇದೆ, ದೇವರು ಆಕೆಯನ್ನು ನೆನಪು ಮಾಡಿಕೊಂಡು ಆಕೆಯ ಮನವಿಯನ್ನು ಅಂಗೀಕರಿಸಿ ಆಕೆಗೆ 6 ಜನ ಮಕ್ಕಳ ಸಂತಾನ ಭಾಗ್ಯವನ್ನು ಅನುಗ್ರಹ ಮಾಡಿದನು ಎಂಬುದಾಗಿ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ದೇವರಿಗೆ ಅಸಾಧ್ಯ ಯಾವುದಿಲ್ಲ. ಅಗಲವಾದ ಮಾರ್ಗದಲ್ಲಿ ಅನೇಕರು ಹೋಗೋದಕ್ಕೆ ಇಷ್ಟಪಡ್ತಾರೆ ಪ್ರಿಯರೇ. ಅಗಲವಾದ ಮಾರ್ಗ ಭಕ್ತರಿಗೆ ಇಷ್ಟವಾಗಿರ್ತಕ್ಕಂಥ ಮಾರ್ಗ ಅಲ್ಲ. ಅನೇಕರ ಜೀವಿತದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೃತ್ಯುಂಜಯ ಮಠ ಬಾದರ್ಲಿಗೆ ಬಂದಿರತಕ್ಕಂಥ ಅನೇಕ ಮಕ್ಕಳು ಫಸ್ಟಿಗೆ ಅಗಲವಾದ ಮಾರ್ಗದಿಂದ ಮತ್ತೆ ಇಕ್ಕಟ್ಟಾದ ಮಾರ್ಗಕ್ಕೆ ಬಂದಂಥ ಸಮಯದಲ್ಲಿ ಹನ್ನಳೋಪಾದಿಯಲ್ಲಿ 50 ಕುಟುಂಬಗಳಿಗೆ ದೇವರು ಏನು ಮಾಡಿದನ್ರಿ? ಸಂತಾನ ಭಾಗ್ಯವನ್ನ ಕರುಣಿಸಿದ್ದಾನೆ. ಹಲ್ಲೆಲೂಯಾ. ದೇವರಿಗೆ ಅಸಾಧ್ಯ ಎಂಬುದು ಯಾವುದು ಕೂಡ ಇಲ್ಲ. ದೇವರ ಮಾರ್ಗದಲ್ಲಿ ನಾವು ಬರುವಾಗ, ದೇವರು ಹೇಳಿದಂಥ ರೀತಿಯಲ್ಲಿ ನಾವು ನಡೆಯುವಾಗ, ಆತನು ಹೇಳಿದಂಥ ಬೋಧನೆಯ ಕೆಳಗಡೆ ನಾವು ನಮ್ಮನ್ನು ನಾವು ತಗ್ಗಿಸಿಕೊಂಡು ನಮ್ಮ ಜೀವಿತಗಳನ್ನು ಕ್ರಮಬದ್ಧವಾಗಿ ನಡೆಯುವಂಥ ಸಮಯದಲ್ಲಿ ದೇವರು ನಮ್ಮನ್ನು ಎಂದಿಗೂ ಕೂಡ ಏನು ಮಾಡಲ್ಲ, ಕೈ ಬಿಡೋದಿಲ್ಲ ಪ್ರಿಯರೇ. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ, ಈಗ ನಾನು ನಿಮಗೆ ಬೋಧಿಸುವ ಯೆಹೋವನ ಮಾತುಗಳನ್ನು ಅನುಸರಿಸಿ ನೀವು ಸರಿಯಾದ ರೀತಿಯಲ್ಲಿ ನಡೆದರೆ ನಿಮಗೆ ಎಲ್ಲ ಜನಾಂಗಗಳಿಗಿಂತಲೂ ದೇವರು ನಿಮ್ಮನ್ನು ಉನ್ನತವಾದಂಥ ಸ್ಥಿತಿಯಲ್ಲಿ ಇಡುತ್ತಾನೆ. ನೀವು ಅಡವಿಯಲ್ಲಿ ಹೋದರೂ ಶುಭ, ಮನೆಯಲ್ಲಿದ್ದರೂ ಶುಭ, ನಿಮ್ಮ ಪುಟ್ಟಿಗೆಗಳಿಗೂ ಕೊಣುವಿಗೆಗಳಿಗೂ ನಿಮ್ಮ ಕುರಿ ದನ ಸಂಪತ್ತು ಎಲ್ಲವುಗಳಿಗೂ ಕೂಡ ಏನಂತ ಹೇಳುತ್ತೆ ವಾಕ್ಯ? ಶುಭ ಅಂತೇಳಿ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ ಮೊದಲು 14 ವಚನಗಳಲ್ಲಿ ಇರುವಂಥದ್ದು ಪ್ರಿಯ. ಆದರೆ ನಾವೇನು ಮಾಡ್ತೀವಿ? ಸ್ವಲ್ಪ ದೇವ್ರ ಮಾರ್ಗದಲ್ಲಿ, ಸ್ವಲ್ಪ ನಮ್ಮ ಮಾರ್ಗದಲ್ಲಿ. ಅಲ್ಲಿಯ ನಾವೇನು ಮಾಡಿಬಿಡ್ತೀವಿ? ಮಾಡಿದ್ದುಣ್ಣು ಮಹಾರ ಎನ್ನುವ ರೀತಿಯಲ್ಲಿ ನಾವು ತೋಡಿದ ಗುಂಡಿಯಲ್ಲಿ ನಾವೇ ಬಿದ್ದು ಬಿಡ್ತೀವಿ. ಬಿದ್ದ ಮೇಲೆ ನಮ್ಮದು ತಪ್ಪಂತ ಹೇಳಲ್ಲ, ಇಲ್ಲ ರೀ ಎಲ್ಲ ದೇವರೇ ಮಾಡಿಬಿಟ್ಟು ಅಂತೇಳಿ ಮತ್ತೆ ಮಾಡ್ತೀವಿ, ದೇವ್ರ ಮೇಲೆ ತಪ್ಪು ಹೊರಿಸ್ತೀವಿ ಪ್ರಿಯರೇ. Hallelujah, praise lord. ದೇವ್ರ ವಾಕ್ಯ ಹೇಳ್ತಾ ಇದೆ, ದೇವರಿಗೆ ಒಳಗಾಗಿ ನೀವಿದ್ರೆ ದೇವ್ರು ನಿಮ್ಮನ್ನು ಏನು ಮಾಡ್ತಾನೆ? ಮೇಲಕ್ಕೆ ತರ್ತಾನೆ. ಅಹಂಕಾರದ ಸ್ಥಿತಿ ನಮ್ಮಲ್ಲಿ ಇರಬಾರ್ದು. ದೇವ್ರ ವಾಕ್ಯ ಹೇಳ್ತಾ ಇದೆ, ಯಾರು ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ತಮ್ಮನ್ನು ತಾವು ತಗ್ಗಿಸಿಕೊಳ್ತಾರೋ ಅವರನ್ನು ದೇವರು ಒಂದಲ್ಲ ಒಂದು ಸಮಯದಲ್ಲಿ ಮೇಲಕ್ಕೆ ತರುತ್ತಾನ. ಪೇತ್ರನಿಗೆ ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 6-7 ವಚನಗಳಲ್ಲಿರ್ತಕ್ಕಂಥ ಮಾತು ಪ್ರಿಯರೇ. Hallelujah, praise lord. ದೇವರ ಹಸ್ತದ ಕೆಳಗಡೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ, ದೇವರು ನಮ್ಮನ್ನು ಏನು ಮಾಡ್ತಾನೆ? ಆಶೀರ್ವದಿಸ್ತಾನೆ. ಹಲ್ಲೆಲೂಯಾ. ಈ ಲೋಕದಲ್ಲಿ ಅನ್ನ ವಸ್ತ್ರ ಇರೋದಕ್ಕೆ ಮನೆ ಇದ್ದರೆ ಸಾಕು. ಆದರೆ ದೇವರಿಲ್ಲಾರ್ದೆ ದೊಡ್ಡ ಬಿಲ್ಡಿಂಗ್ಗಳಿದ್ದು, ಅಂತಸ್ತುಗಳಿದ್ದು, ಮನೆ ಇದ್ದು, ಅವರ ಜೀವಿತದಲ್ಲಿ ಯೇಸು ಇಲ್ಲ ಅಂದರೆ ಅವ್ರಿಗೇನಿಲ್ಲ, ಸಮಾಧಾನ ಇಲ್ಲ, ಮೋಕ್ಷ ಇಲ್ಲ, ಮುಂದಿನ ಭವಿಷ್ಯತ್ತು ಏನೆಂಬುದಾಗಿ ಅವರಿಗೆ ಗೊತ್ತಿಲ್ಲ. ಹಣ ಅವರಿಗೆ ಆ ಆಶೀರ್ವಾದ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಣ ಇರ್ಬೋದು, ಆದರೆ ಅವರು ಆರೋಗ್ಯವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಹಣ ಇರ್ಬೋದು, ನಿದ್ದೆ, ಹಣ ಕೊಟ್ಟು ನಿದ್ದೆಯನ್ನು ಸಂಪಾದನೆ ಮಾಡೋಕ್ಕಾಗತ್ತಾ? ಹಣ ಕೊಟ್ಟು ಸಮಾಧಾನವನ್ನು ಸಂಪಾದನೆ ಮಾಡೋಕ್ಕಾಗತ್ತಾ? ಹಣ ಕೊಟ್ಟು ಏನೆಲ್ಲ ಕಾರ್ಯಗಳನ್ನು ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ದೇವರು ಮಾತ್ರ ಎಲ್ಲವುಗಳನ್ನು ಮಾಡಲು ಶಕ್ತ. ದೇವರ ಬಳಿಗೆ ನಾವು ಬರುವಾಗ ದೇವರು ಎಲ್ಲ ಕಾರ್ಯಗಳನ್ನು ಏನು ಮಾಡ್ತಾನೆ? ತನ್ನ ಮಕ್ಕಳ ಜೀವಿತದಲ್ಲಿ ಸಫಲ ಮಾಡ್ತಾನೆ ಪ್ರಿಯರೇ. ಅಗಲವಾದ ಮಾರ್ಗದ ಕಡೆಗೆ ಹೋಗಬಾರ್ದು. ಅಗಲವಾದ ಮಾರ್ಗ ಲೋಕದ ಮಾರ್ಗ, ಅದು ನಾಶನದ ಮಾರ್ಗ. ಖಂಡಿತವಾಗಿ ಅದರೊಳಗಡೆ ಅದು ಅಗಲವಾದ ಮಾರ್ಗ ಕೊನೆಯದಾಗಿ ನಮ್ಮನ್ನು ಎಲ್ಲಿಗೆ ಸೇರಿಸುತ್ತೆ? ಅದು ಪಾತಾಳಕ್ಕೆ ಸೇರಿಸುತ್ತೆ, ನರಕಕ್ಕೆ ದಬ್ಬುತ್ತೆ ಪ್ರಿಯರೇ. ಇಕ್ಕಟ್ಟಾದ ಮಾರ್ಗ ಯೇಸುವಿನ ಮಾರ್ಗ, ಯೇಸುವಿನ ಬೋಧನೆಯ ಮಾರ್ಗ. ಅದು ಮೊದಲನೇದಾಗಿ ಇಕ್ಕಟ್ಟು ಎಂಬುದಾಗಿ ಕಂಡು ಬಂದಾಗಲೂ ಕೂಡ ಮುಂದೆ ಅದು ನಮಗೆ ಯಾವುದನ್ನು ಅನುಗ್ರಹ ಮಾಡುತ್ತೆ? ನಿತ್ಯ ಜೀವವನ್ನು. ಹಲ್ಲೆಲೂಯಾ. ಯಾವ ಜೀವ? ಶಾಶ್ವತವಾಗಿರ್ತಕ್ಕಂಥ ಜೀವ. ನಾವು ಮೊದಲು ಚಿಕ್ಕವರಿದ್ದೀವಿ. ಹಲ್ಲೆಲೂಯಾ. ಶಿಶುಗಳು ಹುಟ್ಟಿದಾಗ, ಆಮೇಲೆ ಬಾಲಕರಾದ್ವಿ, ಆಮೇಲೆ ಯೌವನಸ್ಥರಾದ್ವಿ, ಮದುವೆ ಆದಮೇಲೆ ವಯೋಮನಸ್ಕರಾದ್ವಿ, ಆಮೇಲೆ ವೃದ್ಧರು, ಆಮೇಲೆ ಈ ಜೀವಿತವನ್ನು ಮುಗಿಸ್ಕೊಂಡು ಏನು ಮಾಡ್ತೀವಿ? ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡ್ತೀವಿ. ಆದರೆ ನಿತ್ಯ ಜೀವ ಅಂದರೆ ಹಂಗಲ್ಲ. ಹೆಂಗ್ರಿ? ಯಾವಾಗಲೂ ಶಾಶ್ವತವಾಗಿ ವಾಸಿಸುವಂಥದ್ದು. ದೇವರು ವಾಗ್ದಾನ ಮಾಡಿದ್ದಾನೆ, ಹೊಸದಾದ ಆಕಾಶ ಹೊಸದಾದ ಭೂಮಿ, ಹೊಸದಾದ ಭೂಮಿ ಮತ್ತು ಹೊಸದಾದ ಆಕಾಶವನ್ನು ಯಾರಿಗೆ ಕೊಡ್ತಾನೆ ದೇವರು? ಯಾರು ರಕ್ಷಣೆ ಹೊಂದಿ ದೇವರ ಮಕ್ಕಳಾಗಿ ಸ್ಥಿರವಾಗಿ ಭೂಲೋಕದಲ್ಲಿ ಆತನಿಗೋಸ್ಕರವಾಗಿ ಕಾದುಕೊಂಡು ಇರ್ತಾರೋ ಅವರಿಗೆ ದೇವರು ವಾಗ್ದಾನ ಮಾಡಿರುವಂಥದ್ದು ಯಾವುದು? ನಿತ್ಯ ಜೀವ. ಅದು ಮೋಕ್ಷದ ಮಾರ್ಗ ಪ್ರಿಯರೇ. ಹಲ್ಲೆಲೂಯಾ. ಅದ್ರ ಸಲುವಾಗಿ ಯೇಸು ಸ್ವಾಮಿ ನಮಗೇನು ಕೊಡ್ತಾನೆ? ನಿತ್ಯ ಜೀವ, ಶಾಶ್ವತವಾಗಿರುವಂಥ ಜೀವ. ಆವಾಗ ಶಿಶು ಮಕ್ಕಳು, ಯೌವನಸ್ಥರು, ಬಾಲಕರು, ವೃದ್ಧರಾಗೋದಿರಲ್ಲ. ಎಲ್ಲರೂ ಕೂಡ ಸೇಮ್ ವಯಸ್ಸಿನವರು, ಎಲ್ಲರೂ ಕೂಡ ಮಹಿಮೆಯ ಶರೀರ ಎನ್ನುವಂಥ ಶರೀರವನ್ನು ಹೊಂದಿದವರಾಗಿರ್ತಾರೆ. ವಯಸ್ಸು ಹೆಚ್ಚು ಕಡಿಮೆ ಆಗೋದು, ಹುಟ್ಟೋದು ಗಿಟ್ಟೋದು ಯಾವುದು ಕೂಡ ಇರೋದಿಲ್ಲ. Hallelujah, praise Lord. ಅದರ ಸಲುವಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಅಂತಹ ಶಾಶ್ವತವಾದಂಥ ರಾಜ್ಯಕ್ಕೆ ದೇವರು ನಮ್ಮನ್ನು ಕರೆದಿದ್ದಾನೆ ಪ್ರಿಯರೇ. ಅದಕ್ಕೆ ಆ ಕರೆಗೆ ಹೋಗೊಟ್ಟು ಅಗಲವಾದ ಮಾರ್ಗವನ್ನು ಬಿಟ್ಟು ನಾವು ಎಲ್ಲಿಗೆ ಬರಬೇಕು? ಇಕ್ಕಟ್ಟಾದ ಮಾರ್ಗ. ಆ ಇಕ್ಕಟ್ಟಾದ ಮಾರ್ಗದಲ್ಲಿಯೇ ದೇವರ ಇಷ್ಟಾರ್ಥಗಳೆಲ್ಲವೂ ಕೂಡ ಏನು ಮಾಡ್ತಾನೆ? ನೆರವೇರಿಸ್ತಾನೆ ನಮ್ಮ ಜೀವಿತದಲ್ಲಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಈ ಸಮಯದಲ್ಲಿ ಮೊಣಕಾಲೂರೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಯಾವ ಮಾರ್ಗದಲ್ಲಿ ನೀನಿದ್ದೀಯಾ? ಸ್ವಾಮಿಯವರು ಹೇಳಿದ್ದಾರೆ, ನಾನೇ ಮಾರ್ಗ. ಸ್ವಾಮಿಯ ಮಾರ್ಗದಲ್ಲಿದ್ದೀಯಾ? ಸ್ವಾಮಿಯ ಮಾರ್ಗವನ್ನು ಬಿಟ್ಟು ನೀನು ಹೋಗಿದ್ದೀಯಾ? ಸ್ವಾಮಿಯವರು ಹೇಳಿದ್ದಾರೆ, ನಾನೇ ಆ ಬಾಗಲು ಎಂಬುದಾಗಿ, ನನ್ನ ಮೂಲಕವಾಗಿ ಒಳಗಡೆ ಹೋಗುವವನು ಸುರಕ್ಷಿತವಾಗಿ ಹೋಗುವನು ಎಂಬುದಾಗಿ. ಸ್ವಾಮಿಯವರೇ ಪರಲೋಕದ ಬಾಗಿಲಾಗಿದ್ದಾರೆ. ಸ್ವರ್ಗ ಸೇರೋದಕ್ಕೆ ಆತನಲ್ಲದೆ ಮತ್ತಾರು ಕೂಡ ಇಲ್ಲ ಪ್ರಿಯರೇ. ಅದೇ ರೀತಿಯಾಗಿ ಮೂರನೇದಾಗಿ ನಿತ್ಯ ಜೀವವನ್ನು ಕೊಡುವಂಥ ಆತನು ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ಶಾಶ್ವತವಾದಂಥ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕಿದ್ದಾನೆ ತನ್ನ ಮಕ್ಕಳಿಗೋಸ್ಕರವಾಗಿ ಮಾತ್ರ ಪ್ರಿಯರೇ. ಯಾರು ಯೇಸುವನ್ನು ಧಿಕ್ಕರಿಸ್ತಾರೋ ಅವರಿಗೆ ನಾಶನವೇ ಅಂತ್ಯ ಎಂಬುದಾಗಿ ವಾಕ್ಯ ಪ್ರಬೋಧನೆ ಮಾಡ್ತಾ ಇದೆ. ಈ ಸಮಯದಲ್ಲಿ ನೀನು ಯೇಸುವನ್ನು ಸ್ವೀಕಾರ ಮಾಡಿದ್ದೀಯಾ? ಅಗಲವಾದ ಮಾರ್ಗದಲ್ಲಿದ್ದೀಯಾ? ಇಕ್ಕಟ್ಟಾದ ಮಾರ್ಗದಲ್ಲಿದ್ದೀಯಾ? ಯಾವ ಮಾರ್ಗದಲ್ಲಿ ಇದ್ದೀಯಾ? ಒಂದು ಸಾರಿ ನಿನ್ನನ್ನು ನೀನು ಪರೀಕ್ಷೆ ಮಾಡ್ಕೋ ಸಹೋದರ ಸಹೋದರಿಯೇ. ಯಾವ ವಿಷಯದಲ್ಲಿ ತಪ್ಪಿ ಹೋಗಿದ್ದೀಯಾ? ಒಂದು ವೇಳೆ ಅಗಲವಾದ ಮಾರ್ಗದಲ್ಲಿ ಇದ್ದಿದ್ದಾದರೆ, ಸ್ವಾಮಿ, ನಾನು ನಿನ್ನ ತ್ರಾಣವುಳ್ಳ ಹಸ್ತದ ಕೆಳಗಡೆ ನನ್ನನ್ನು ತಗ್ಗಿಸಿಕೊಳ್ತಾ ಇದ್ದೇನೆ. ಇಕ್ಕಟ್ಟಾದ ಮಾರ್ಗದಲ್ಲಿ ನನ್ನನ್ನು ನಡೆಸಯ್ಯ. ಇಕ್ಕಟ್ಟಾದ ಮಾರ್ಗ ನಿನಗೆ ಇಷ್ಟವಾದ ಮಾರ್ಗ ಸ್ವಾಮಿ. ಆ ಇಷ್ಟವಾದ ಮಾರ್ಗದಲ್ಲಿ ನಿನ್ನ ಎಲ್ಲ ಇಷ್ಟಾರ್ಥಗಳನ್ನು ನನ್ನ ಜೀವಿತದಲ್ಲಿ ಸಫಲಪಡಿಸೆಂಬುದಾಗಿ ದೇವರ ಹತ್ರ ಬೇಡಿಕೋ. ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತರು ಮಹಾಪರಿಶುದ್ಧನಾದ ದೇವರೇ, ನಿನಗೆ ಸ್ತೋತ್ರಗಳಯ್ಯ. ಅಗಲವಾದ ಮಾರ್ಗದಲ್ಲಿ ಅನೇಕರು ಹೋಗಿ ಅವರ ನಾಶನ ಅಂತ್ಯ ಎಂಬುದಾಗಿ ನಮಗೆ ಬೋಧಿಸಿದ್ದೀಯಪ್ಪ. ಅಗಲವಾದ ಮಾರ್ಗ ಅದು ಪಾಪದ ಮಾರ್ಗ, ಈ ಲೋಕದ ಮಾರ್ಗ, ಅನೇಕವಾಗಿರ್ತಕ್ಕಂಥ ಕೆಟ್ಟ ಕಾರ್ಯ ಸಂಗತಿಗಳು ನಡೆಯುವ ಮಾರ್ಗ, ಸ್ವಂತ ಯೋಚನೆ, ಸ್ವಂತ ಬುದ್ಧಿ, ಸ್ವಂತ ಇಚ್ಛಾಶಕ್ತಿಗಳಿರುವಂಥ ಮಾರ್ಗಪ್ಪ. ಕ್ರಿಸ್ತನ ಕೇಂದ್ರಿತ ಜೀವಿತ ಅಲ್ಲ ಎಂಬುದಾಗಿ ತಿಳಿಸಿದ್ದೀಯ ಸ್ವಾಮಿ. ಇಕ್ಕಟ್ಟಾದ ಮಾರ್ಗದಲ್ಲಿ ನೀನು ಮುಖ್ಯ ಸ್ವಾಮಿ. ನೀನು ನಿನ್ನ ಸುತ್ತಲೂ ಸ್ವಾಮಿ ಇರುವಂಥ ನಾವುಗಳು ಸ್ವಾಮಿ. ಹೌದು ರಾಜನೇ ಸ್ವಾಮಿ, ನೀನು ಹೇಳಿದ್ದೀಯಪ್ಪ, ಭಕ್ತರ ಪ್ರಾರ್ಥನೆಯನ್ನು ಆಲಿಸುವಂಥ ದೇವರು ನಾನು, ಕಷ್ಟ ಕಾಲದಲ್ಲಿ ಮೊರೆ ಇಡಿರಿ, ನಿಮ್ಮನ್ನು ಬಿಡುಗಡೆ ಮಾಡುವೆನು, ಆಗ ನೀವು ನನ್ನನ್ನು ಕೊಂಡಾಡುವಿರಿ ಎಂಬುದಾಗಿ ಸ್ವಾಮಿ ಕೀರ್ತನೆ 50ನೇ ಕೀರ್ತನೆ 15ನೇ ವಚನದಲ್ಲಿ ನೀನು ಮಾತನಾಡಿದ್ದೀಯಪ್ಪ. ಕರ್ತನೆ ಸ್ವಾಮಿ, ಈ ಒಂದು ಸಮಯದಲ್ಲಿ ಇವರಿಗಿರ್ತಕ್ಕಂಥ ಪ್ರತಿಯೊಂದು ಕಷ್ಟ, ತೊಂದರೆ, ನೋವು, ಕರ್ತನೆ ಬಂಧನಗಳು, ಮಾಟ ಮಂತ್ರ ತಂತ್ರ ಶಕ್ತಿಗಳು ಎಲ್ಲವನ್ನು ಯೇಸುವಿನ ನಾಮದಲ್ಲಿ ಬಂಧಿಸಿ ಹಾಕ್ತಾ ಇದ್ದೇವೆ. ಸಂಪೂರ್ಣವಾಗಿ ಎಲ್ಲ ನಾರ್ಮಲ್ ಆಗುವಂತೆ ಸಹಾಯ ಮಾಡಿ ನಡೆಸಯ್ಯ. ಇವರ ಕುಟುಂಬದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು, ರಕ್ಷಣೆ ಜೀವಿತವನ್ನು ಆಶೀರ್ವದಿಸಯ್ಯ. ಕರ್ತನೆ, ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನೆಂಬುದಾಗಿ ಹೇಳಿದ್ದೀಯ ಸ್ವಾಮಿ. ಹೌದು ಕರ್ತನೆ, ಪುನಃ ನೀನು ಹುಟ್ಟಬೇಕೆಂಬುದಾಗಿ ಸ್ವಾಮಿ ಹೇಳಿದ್ದೀಯಪ್ಪ. ಇವ್ರು ಯಾರು ಸ್ವಾಮಿ ಇನ್ನೂ ಹೊಸದಾಗಿ ಹುಟ್ಟಿಲ್ವೋ ಕರ್ತನೆ, ಬದಲಾವಣೆ ಮನಸ್ಸನ್ನು ಹೊಂದಿಕೊಂಡಿಲ್ವೋ ಅವರೆಲ್ಲರೂ ಕೂಡ ಬದಲಾವಣೆ ಮನಸ್ಸನ್ನು ಹೊಂದಿಕೊಳ್ಳುವ ಹಾಗೆ ನೀನು ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ ಇವರನ್ನು ಇವರ ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡುತ್ತಾ ಬೇಡಿದೆಲ್ಲವನ್ನ ಯೇಸು ನಾಮದಲ್ಲಿ ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್, ಆಮೇನ್.
ಆಮೇನ್.
ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆ, ಕೂಡಿ ಬಂದಿರತಕ್ಕಂಥ ದೇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಯಾವತ್ತು ಪ್ರಪಂಚದ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ.
ಆಮೇನ್.
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ.
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಗೆ ಲಯ.
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ.
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳ ಲಯ.
ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ.
ಯೇಸು ರಕ್ತ ಸಂಪೂರ್ಣ ವಿಜಯ, ಸಕಲ ಪಾಪಗಳ ಅನಂತ ನಾಶನ.
Hallelujah, hallelujah, hallelujah.
hallelujah, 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 hallelujah.
ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ.
ಸ್ತೋತ್ರಂ, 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 ಸ್ತೋತ್ರಂ.
ಆಮೇನ್, ಆಮೇನ್, ಆಮೇನ್.
ಆಮೇನ್, ಆಮೇನ್, ಆಮೇನ್.
ಇಂಥ ಒಳ್ಳೆ ಸಮಯದೊಳು ಯೇಸುವೇ ನಿನ್ನ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು ನಿನ್ನನ್ನೇ ಅರಸಿ ಬಂದೆವು, ನಮ್ಮ ಮೇಲೆ ದಯವಿಡು ಸ್ವಾಮಿ.